ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ Mohan Agri Mall YouTube channel. ನನ್ನ ಹೆಸರು ಗಿರಿ. ನಮ್ಮ ಏರಿಯಾದಲ್ಲಿ ಮೆಣಸಿನಕಾಯಿ ಬೆಳೆ ರೇಟು ಭಾಳ ಕಮ್ಮಿ ಇದೆ. ಹಾಗಾಗಿ ನಾವು ಭಾರತ ದೇಶ ಅತಿ ದೊಡ್ಡ ಮಾರ್ಕೆಟ್ ಆಗಿ ಬ್ಯಾಡಿಗಿ ಮಾರ್ಕೆಟದಲ್ಲಿ ಇದ್ದೀವಿ. ಪ್ರೆಸೆಂಟ್ ಈ ಬ್ಯಾಡಿಗಿ ಮಾರ್ಕೆಟದಲ್ಲಿ ಇದ್ದೀವಿ. ಈ ಬ್ಯಾಡಿಗಿ ಮಾರ್ಕೆಟು ಕರ್ನಾಟಕ ರಾಷ್ಟ್ರದಾಗ ಐತೆ. ಆದರೆ ಸುತ ಆಂಧ್ರ, ತೆಲಂಗಾಣ, ಕರ್ನಾಟಕದಿಂದ ರೈತರು ಬಂದು ತಮ್ಮ ಮೆಣಸಿನಕಾಯಿ ಬೆಳೆನ ಇಲ್ಲಿಗೆ ಬಂದು ತಂದ್ಕೊಂಡು ಮಾರ್ತಾ ಇದ್ದಾರೆ. ಈ ಮಾರ್ಕೆಟ್ನಲ್ಲಿ ರೇಟ್ ಬಂದು 30,000, 40,000, 42,000 ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟುವರೆಗೆ ನಿಜ ಅಂತ ಇಲ್ಲಿದ್ದ ರೈತರನ್ನ ತಿಳ್ಕೊಂಬಕ ಪ್ರಯತ್ನ ಮಾಡೋಣ. ಮತ್ತು ಈ ವಿಡಿಯೋ ನೀವು ಕೊನೆವರೆಗೆ ನೋಡ್ರಿ. ನಮಸ್ಕಾರ ಸರ್.
ನಮಸ್ತೆ.
ನಿಮ್ಮ ಹೆಸರು ಸರ್?
ವೀರೇಶ್ ಅಂತೇಳಿ.
ನೀವು ಎಷ್ಟು ವರ್ಷದಿಂದ ಈ ಮಾರ್ಕೆಟ್ನಾಗ ಕೆಲಸ ಮಾಡ್ತಾಯಿದ್ದೀರಿ ಸರ್?
8 ವರ್ಷ ಆಯ್ತು ಸರ್.
ಪ್ರೆಸೆಂಟ್ ಮಾರ್ಕೆಟ್ ಸಿಚುವೇಶನ್ ಹೆಂಗೈತೆ ಸರ್?
ಸಿಚುವೇಶನ್ ಐತೆ ಅಂದ್ರೆ ಸರ, ಮಳೆ ಇವಾಗ ತೂಫಾನ್ ಇರೋದಕ್ಕೆ ಮುಂದೆ ಯಾವ ಥರ ಕ್ವಾಲಿಟಿ ಬರುತ್ತೆ ಅಂತ ಹೇಳೋಕ್ಕಾಗತ್ತಿಲ್ಲ ಸರ್.
ಹೌದು ಸರ್.
ಇವತ್ತೇನು ಸಿಚುವೇಶನ್ ಐತಲ್ಲ, ಇದು ನಿಜ ಅಂತ ತಿಳ್ಕೊತ ಇದ್ದೇವೆ ಸರ್.
ಹೌದು ಸರ್. ಹೌದು ಸರ್.
ಮುಂದೆ ಏನಾರು ಮತ್ತೆ ಮಳೆ ಬಂತು ಅಥವಾ ತೂಫಾನ್ ಬಂತು ಅಂತಂದರೆ ಮತ್ತೆ ಹೆಚ್ಚಿನ ಪ್ರಮಾಣದಾಗ ಅವಾಗ ಆಗ್ಲಿಲ್ಲಪ್ಪ ಅಂತಂದ್ರೆ ರೇಟ್ ಏನಾದರೂ ಜಂಪ್ ಆಗೋ ಪೊಸಿಷನ್ ಐತ್ರಿ.
ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಹೆಂಗೈತೆ sir?
Present market rate sir 5531 ಬಂದು 10ರಿಂದ 14 ಸಾವಿರ ನಡೆಯೋದು ಸರ್.
Okay sir.
Syngenta ಬಂದು ಹೊಸ ಕಾಯ ಕ್ವಾಲಿಟಿ ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿತ್ತಪ್ಪ ಅಂದ್ರೆ, ರಿಂಗ್ ಇತ್ತಪ್ಪ ಅಂತಂದ್ರೆ 11,000ಲಿದ್ದ 16, 17ರವರೆಗೂ ನಡೆಯೋದು ಸರ್.
ಹೌದು ಹೌದು. Okay sir.
ಮತ್ತು KDL ಕಡ್ಡಿ ಬ್ಯಾಡಿಗೆ ಬಂದು 22,000ಲಿದ್ದ 30, 31,000 ನಡೆಯೋದು ಸರ್.
ಹ್ಞೂ. Okay sir.
ಆಮೇಲೆ ಡಬ್ಬಿ ಬ್ಯಾಡಿಗೆ ಬಂದು 23,000ಲಿದ್ದ 33, 34 ನಡೆಯೋದು ಸರ್.
Okay sir.
ಆಮೇಲೆ ಇಲ್ಲಿ ನಮ್ಮಲ್ಲಿ ಲೋಕಲ್ ಬರುವಂಥ ಕುಂದಗೋಳ ಸೈಡಿನೂ ಬಿತ್ತಾಕ ಬಯಲು ಭೂಮಿ ಕೊಡೋ ಅಂಥವು 35, 36, 37 ಸಾವಿರ ಮಟ್ಟ ನಡೆಯತ್ತದ ಸರ್.
ಬರೋ ದಿನದಾಗ ರೇಟ್ ಏರೋದಂತ ನಂಬಿಕೆ ಐತೆ ಸರ್?
ಅಂದ್ರೆ ಸರ, ಇವಾಗ ಈಗಿನ ಲೆಕ್ಕ ನೋಡಿದ್ರೆ ಅಂತಂದ್ರೆ ಮುಂದೆ ಬರ್ಬೋದು ಅಂತ ತಿಳ್ಕೊಂಡಿವಿ ಸರ್.
ಹೌದೌದು ಸರ್.
ಮುಂದಿನ ಮುಂದಿನ ದಿನಗಳಲ್ಲಿ ಕ್ವಾಲಿಟಿ ಚೆನ್ನಾಗಿ ಬಂದು ಆಮೇಲೆ ಅವಾಗ ಕಡಿಮೆ ಆದ್ನೆ ಅಂತಂದ್ರೆ ರೇಟ್ ಬರ್ತದೆ ಸರ್.
ಹ್ಞೂ. ಹೌದೌದು ಸರ್.
ಬರುವಾಗ ನಾವು ಅದೇ ನಿರೀಕ್ಷೆಯಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡತ್ತೀವಿ ಸರ್. ಕ್ವಾಲಿಟಿ ಇದ್ದಮ್ಮಪ್ಪ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ರೇಟ್ ಬಂದು ಆಟೋಮೆಟಿಕ್ ರೇಟ್ ಐತೆ ಐತೆ ಸರ್.
ಸರ್, ಮಾರ್ಕೆಟ್ಗೆ ಯಾವ್ದು ಮಾಲ್ ಸ್ಟಾಕ್ ಮಾಲ್ ಜಾಸ್ತಿ ಬರ್ತಾೈತೆ, ಇಲ್ಲಾಂದರೆ ಇದು ಫ್ರೆಶ್ ಮಾಲ್ ಜಾಸ್ತಿ ಬರ್ತಾಯಿದೆ ಸರ್?
ಅದು 70-60% ಬಂದರೆ ಇದು 40% ಇದು ಬರೋದು ಸರ್.
ಹೌದಾ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಸುರೇಶ್.
ಸರ್, ಎಷ್ಟು ವರ್ಷದಿಂದ ಈ ಮೆಣಸಿನ್ಕಾಯಿ ಮಾರ್ಕೆಟದಲ್ಲಿ ಇದ್ದೀರಿ ಸರ್?
ಸರ್, ಒಂದು 25ರಿಂದ 30 ವರ್ಷ ನಾವಿಲ್ಲಿ ಸರ್ವೀಸು.
ಹೌದಾ ಸರ್.
ಹೋದ ವರ್ಷ ಫುಲ್ಲು 102ನೇ ನಾವು ಹೆಚ್ಚಿಗೆ ಮೆಣಸಿನ್ಕಾಯಿ ನಮ್ಮ ಕಡೆ ಬೆಳೆ ಬಂದಿತ್ತು. ಒಳ್ಳೆ ರೇಟ್ ಕೊಡಿಸಿದ್ವಿ, ಎಲ್ಲ ಒಳ್ಳೆ ಫಾರ್ಮರ್ ಭಾಳ ಸಂತೋಷದಿಂದ ಇದ್ದರು. ಈ ವರ್ಷ ಮಳೆ ಹೆಚ್ಚಿಗೆ ಆಗಿದೆ, ಪ್ಲಸ್ಸು ಮೆಣಸಿನ್ಕಾಯಿ ಇಳುವರಿ ಕಡಿಮೆ ಬಂದಿದ್ದರಿಂದನೂ ಸ್ವಲ್ಪ ರೇಟ್ ಕೂಡ ತಗ್ಗಿದೆ. ಸೊ ನೋಡ್ಬೇಕಿನ್ನು ಜನವರಿ ತನಕ ನಮಗೆ ಏನಾದರೂ ಎಕ್ಸ್ಪೋರ್ಟ್ ಬಿಟ್ಟರೆ ಸ್ವಲ್ಪ ನಮಗೆಲ್ಲ ರೈಟ್ರಿಗೆ ಒಳ್ಳೆಯದು ಅನುಕೂಲ ಆಗುತ್ತೆ ಸರ್. ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಟೋಟಲ್ ಇಲ್ಲೆಲ್ಲ ನಮ್ಮ ಸುತ್ತಮುತ್ತಲ ಅಣ್ಣಿಗೇರಿ, ಕುಂದಗೋಳ, ಸಂಸಿ, ಹೀಗೆಲ್ಲ ಲೋಕಲ್ ಮೆಣಸಿನ್ಕಾಯಿ ಬರ್ತಿತ್ತು, ಅವ್ರಿಗೂ ಒಳ್ಳೆ ರೇಟ್ ಸಿಗ್ತಾಯಿತ್ತು. ಈ ವರ್ಷ ಅದು ಕೂಡ ರೇಟ್ ತಗ್ಗಿದೆ, ಯಾಕೋ ಏನೋ ಗೊತ್ತಿಲ್ಲ. ನೋಡ್ಬೇಕು, ಜನವರಿಗೆ ಏನಾದರೂ ಎಕ್ಸ್ಪೋರ್ಟ್ ಕೊಟ್ಟರೆ ಸ್ವಲ್ಪ ನಮ್ಗೆ ನಮ್ಮ ರೈತರಿಗೆಲ್ಲ ಅನುಕೂಲ ಆಗುತ್ತೆ ಸರ್. ಹೋದ ವರ್ಷ ನಮ್ಮ ಅಂಗಡಿಗೆ ಬಿಲ್ವಾ ಏಜೆನ್ಸಿಯಲ್ಲೇ ಹೈಯೆಸ್ಟ್ ಮಾರ್ಕೆಟ್ನಲ್ಲೇ 55,599 ಒಳ್ಳೆ ರಮೇಶ್ ಅಂತಂದೇಳಿ ಪಾವಗಡ ತಾಲೂಕು ಅವ್ರದ್ದು ಒಳ್ಳೆ ರೇಟ್ ಕೊಡಿಸಿದ್ವಿ.
ಹೌದು
ಸೊ ಇನ್ನೂ ಅದೇ ನಿರೀಕ್ಷೆ ಇಟ್ಕೊಂಡಿದ್ದೇವೆ, ಏನಾದರೂ ರೇಟ್ ಮುಂದೆ ಬಂದರೆ ರೈತರಿಗೆ ಒಳ್ಳೇದು ಅನುಕೂಲ, ಆ ರೇಟ್ ಸಿಗಬೇಕು, ನಮಗೆಲ್ಲ ತುಂಬ ಸಂತೋಷ ಆಗ್ತದೆ. ಇನ್ನು ಹೋದ ವರ್ಷದ ಮಾಲು ಸ್ಟಾಕ್ ಭಾಳ ಇದೆ ಕೋಲ್ಡ್ ಸ್ಟೋರೇಜ್ನಲ್ಲಿ. ಆ ಕೋಲ್ಡ್ ಸ್ಟೋರೇಜ್ ಮಾಲ್ ಖಾಲಿ ಆದರೆ ಏನಾದರೂ ಸ್ವಲ್ಪ ತಿರುಗ್ಬೋದು ಅನ್ನೋ ಚಾನ್ಸು. ಡಬ್ಬಿನೂ ರೇಟ್ ಕಡಿಮೆ ಆಗಿದೆ, ಏನೂ ಗೊತ್ತಾಗ್ತಾ ಇಲ್ಲ. ಎಕ್ಸ್ಪೋರ್ಟ್ ಬಂದರೆ ನಮಗೆಲ್ಲರಿಗೂ ರೈತರಿಗೆ ಅನುಕೂಲ ಆಗುತ್ತೆ ಸರ್.
ಹೌದು ಹೌದು.
102 ಹೈಯೆಸ್ಟ್ ರೇಟ್ ನಮ್ಮ ಅಂಗಡಿಯಲ್ಲಿ ಆಗಿತ್ತು ಸರ್ ಬಿಲ್ವಾ ಏಜೆನ್ಸಿಯಲ್ಲಿ.
ಪ್ರೆಸೆಂಟ್ ಮಾರ್ಕೆಟ್ ಸಿಚುವೇಶನ್ ಹೆಂಗಿದೆ sir?
Present market situation sir ಬಂದು ಈಗ ಪ್ರೆಸೆಂಟ್ ಮಾರ್ಕೆಟು ಒಂದು 15ರಿಂದ 18 ಸಾವಿರ ತನಕ ಆಗಿದೆ.
ಹೌದು ಸರ್.
ಸೊ ನಿನ್ನೆ ಸೋಮವಾರ ಮಾರ್ಕೆಟು, ಗುರುವಾರ ಇವತ್ತು ನೋಡಬೇಕು. ಯಾಕಂದರೆ ಏನಾಗಿದೆ ಪೊಸಿಷನ್ ಅಂತಂದರೆ ಬೆಳೆ ಕ್ವಾಲಿಟಿ ಕ್ವಾಂಟಿಟಿ ಸ್ವಲ್ಪ ಮಳೆ ಹೆಚ್ಚಿಗೆ ಆಗಿರೋದ್ರಿಂದ ಹೋದ ವರ್ಷದ್ದು ಕ್ವಾಲಿಟಿ ಬರ್ತಾ ಇಲ್ಲ.
ಹ್ಞೂ ಹೌದು ಸರ್.
ಕೆಲವೊಂದು ರೈತರು ಬೆಳೆದಿದ್ದಾರೆ, ಕೆಲವೊಂದು ರೈತರು ಕ್ವಾಲಿಟಿ ಮಳೆ ಹೆಚ್ಚಿಗೆ ಆಗಿಬಿಟ್ಟು ಹಾಗೆ ಮತ್ತು ರೇಟೂ ಇಲ್ಲ, ಏನಿಲ್ಲ, ಏನೋ ಒಂದು ಮುಜುಗರದಲ್ಲಿ ಇದ್ದಾರೆ.
ಹ್ಞೂ ಹೌದು ಸರ್.
ಸೊ ಏನಾಗಬೇಕು ನೋಡ್ಬೇಕು ಇನ್ನು ಮುಂದೆ ಒಂದು ಅವ್ರ ರೈತರಿಗೆ ಮುಂದಿನ ಸಲ ಎಕ್ಸ್ಪೋರ್ಟ್ ಈ ತಿಂಗಳಿಂದ ಏನಾರ ಮುಂದಿನ ಜನವರಿಗೆ ಏನಾರ ಎಕ್ಸ್ಪೋರ್ಟ್ ಕೊಟ್ಟರೆ ಸೊ ಹೋಗ್ಬೋದು, ಒಂದು 25-28 ಸಾವಿರ ತನಕ ಹೋಗ್ಬೋದು ಅನ್ನೋ ನಿರೀಕ್ಷೆ ಇದೆ.
ಹ್ಞೂ
ಸರ್ಪನ್ 102 ಬ್ಯಾಡಗಿ ಮೆಣಸಿನ್ಕಾಯಿ ಇವಾಗ 15,000 ಇತ್ತು, ಇವಾಗ ಅದು ಕೂಡ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ.
ಹೌದು ಸರ್. ಹ್ಞೂ ಹ್ಞೂ
30,000 32,000 ಆಗಿದೆ. ಡಬ್ಬಿನೂ 35,000 ತನಕ ಹೋಗಿದೆ, ಅದು ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹೌದು. ಹ್ಞೂ
ಸರ್ಪನ್ನು ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ನೋಡ್ಬೇಕು, ಜನವರಿ ಸ್ವಲ್ಪ ಕಳೆದ ನಂತರ ಅಥವಾ ಜನವರಿಗೆ ಏನಾರ ಬರ್ತದೆ ಎಕ್ಸ್ಪೋರ್ಟ್ ಕೊಟ್ಟರೆ ಇನ್ನೂ ಹೆಚ್ಚಿನ ದರದಲ್ಲಿ ನಾವು ನಿರೀಕ್ಷೆಯಲ್ಲಿ ಇದ್ದೇವೆ.
ಹೌದು sir.
ನಮ್ಮ ರೈತರಿಗೆಲ್ಲ ಅದೇ ರೇಟನ್ನು ನಾವು ಸಿಗಬೇಕಂತ ಆಸೆ ಪಡ್ತೇವೆ.
Okay sir, thank you sir.
Okay sir.
ನಮಸ್ಕಾರ ಸರ್, ನಮ್ಮ ಹೆಸರು ಸರ್?
ನಮಸ್ತೆ ಸರ್. ನಮ್ಮ ಹೆಸರು ರಾಜಣ್ಣ ಅಂತ ಸರ್.
ಸರ್, ಯಾವ ಊರು ಸರ್ ನಿಮ್ಮದು?
ನಮ್ಮದು ಪಾವಗಡ ತಾಲೂಕು ಬೊಮ್ಮಗಾನಹಳ್ಳಿ ಅಂತ.
ವರ್ಷ ಎಷ್ಟು ಎಕರೆ ಹಾಕಿ ಸರ್ ಮೆಣಸಿನ್ಕಾಯಿ?
ಈ ವರ್ಷ ನಾವು ಒಂದು 2.5 ಎಕರೆ ಹಾಕಿದ್ದೀವಿ ಸರ್.
ಬೆಳೆ ಹೆಂಗೆ ಬಂದದ ಸರ್?
ಬೆಳೆ ಪರವಾಗಿಲ್ಲ ಸರ್, ಬೆಳೆ ಏನು ಚೆನ್ನಾಗಿ ಬಂದಿದೆ.
ಹ್ಞೂ
ಲಾಸ್ಟ್ ಇಯರ್ಗಿಂತ ಚೆನ್ನಾಗಿ ಬಂದಿದೆ ಈ ಸರಿ ಬೆಳೆ.
ಹೌದು ಸರ್. ಒಂದು ಎಕರೆಗೆ ಎಷ್ಟಾಗತ್ತೆ ಸರ್ ನಿಮಗೆ?
ಖರ್ಚು ಒಂದು 80,000 ಬರುತ್ತೆ ಸರ್.
ಇವಾಗ ನಿಮ್ಗೆ ಇಳುವರಿ ಹೆಂಗೆ ಬಂದದ ಸರ್?
ಒಂದು ಎಕರೆಗೆ ಬಂದುಬಿಟ್ಟು ಸುಮಾರು ಒಂದು 25 ಚೀಲ ಬರುತ್ತೆ ಸರ್.
ಇವಾಗ ಬಂದು ನೀವು ಎಷ್ಟು ಸೀಲ್ ಹಾಕೊಂಡು ಬಂದಿರಿ ಸರ್ ಮಾರ್ಕೆಟ್ಗೆ?
ನಾವು 58 ತಂದಿದ್ದೀವಿ.
ನಿಮಗೆ ಮಾರ್ಕೆಟ್ ರೇಟು ಎಷ್ಟು ಹೋದರೆ ನಿಮಗೆ ಗಿಟ್ಟು ಬರ್ತದೆ ಸರ್?
ನಮ್ಗೆ ಇವಾಗಿನ ರೇಟ್ಗೆ ನಮಗೊಂದು 25.5 ಮಾರ್ಕೆಟ್ ರೇಟ್ ಹೋದರೆ ನಮಗೆ ಅನುಕೂಲ ಆಗುತ್ತೆ ಸರ್.
ಹ್ಞೂ ಸರ್, ನೀವು ಈ ಮಾರ್ಕೆಟ್ಗೆ ಎಷ್ಟು ವರ್ಷದಿಂದ ಬರ್ತಾಯಿದ್ರಿ ಸರ್?
ಸರ್, ನಾವು ಲಾಸ್ಟ್ ಇಯರಿಂದ ಬರ್ತಾಯಿದ್ದೀವಿ.
ಲಾಸ್ಟ್ ಇಯರ್ ಬೇಸಿತ್ತಾ ಸರ್, ಈ ವರ್ಷ ಬೇಸೈತೆ ಬೆಲೆ?
ಸರ್, ರೇಟ್ ನೋಡಿಕೊಂಡ್ರೆ ಲಾಸ್ಟ್ ಇಯರು 53,899 ರೂಪಾಯಿ ಹೋಗಿತ್ತು ನಮ್ಮದು.
ಹೌದು ಸರ್.
ನಮ್ಮದೇ ಫಸ್ಟ್ ಕ್ವಾಲಿಟಿ ಹೋಗಿತ್ತು ಅವಾಗ.
ಹೌದು ಹೌದು ಸರ್.
ಹಾಂ, ಲಾಸ್ಟ್ ಇಯರ್ ಬಂದುಬಿಟ್ಟು ಇದು ಸರ್ಪನ್ 102 ಅಂತ ಹೇಳ್ಬಿಟ್ಟು ನಾವು ಹಾಕಿರೋದು.
ಹೌದು ಸರ್.
ಅದು ನಮ್ಮ ಸುತ್ತಲೂ ಊರುಗಳೆಲ್ಲ ಬಂದು ನೋಡಿಬಿಟ್ರು, ಅದು ಮಾಲೆಲ್ಲ ಚೆನ್ನಾಗಿದೆ ಅಂತ ಹೇಳಿ. ಆವಾಗ ಮಾರ್ಕೆಟಿಗೆ ತಂದಾಗ ಆವಾಗ ಒಳ್ಳೆ ರೇಟ್ ಸಿಕ್ತು ನಮಗೆ. 53,000 ಇತ್ತು, ಒಳ್ಳೆ ರೇಟ್ ಸಿಕ್ತು ಸರ್.
ಈ ವರ್ಷ ಸುತ್ತ ಒಳ್ಳೆ ರೇಟ್ ಸಿಗ್ಬೇಕಂತ ಆನಂದ sir.
ಆಸೆ ಸರ್ ನಮಗೆ.
Okay okay, thank you sir.
Okay, thank you
Sir, ನಿಮಗೆ ಓದಿದ ವರ್ಷ ಬೆಳೆ ಹೆಂಗೆ ಬಂದ ಸರ್? ರೇಟ್ ಹೆಂಗೈತೆ? ಈ ವರ್ಷ ಹೆಂಗೈತೆ ಸರ್ ನಿಮಗೆ?
ಸರ್. ಹೋದದ್ದು ವರ್ಷಕ್ಕಿಂತ ಬೆಳೆ ಏನು ಚೆನ್ನಾಗಿ ಬಂದಿದೆ, ಆದರೂ ಕೂಡ ಲಾಸ್ಟ್ ಇಯರ್ ಒಳ್ಳೆ ರೇಟ್ ಸಿಕ್ಕಿತ್ತು ಸರ್ ನಮಗೆ.
ಹ್ಞೂ
ಭಾಳ ಸಂತೋಷ ಆಯಿತು. ಇದೇ ಬೆಳೆ ಬೆಳಿಬೇಕು ನಾವು ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಈ ಬೆಳೆಯಿಂದ ನಮಗೆ ಅನುಕೂಲ ಆಗುತ್ತೆ, ಲಾಭ ಇರುತ್ತೆ ಅಂತ ಹೇಳ್ಬಿಟ್ಟು 102ನೇ ಈ ಸರಿ ಹಾಕಿದ್ವಿ ಸರ್. ಅದೇ ಟೈಮ್ಗೆ ನಾವು ಲಾಸ್ಟ್ ಇಯರ್ ಏನು ಟೈಮ್ಗೆ ನಾವು ಬೀಜ ಬಿತ್ತಿದ್ವೋ ಅದೇ ಟೈಮ್ಗೆ ಈ ಸರಿ ಬಿತ್ತಿದ್ವಿ. ಈ ಸರಿ ಮಾರ್ಕೆಟಿಗೆ ಬಂತು. ಈ ಸರಿ ಒಂದು 15 ದಿವಸ ಲೇಟ್ ಮಾಡ್ಕೊಂಡ್ವಿ, ಯಾಕಂದರೆ ರೇಟ್ ಡೌನ್ ಇರೋದ್ರಿಂದ.
ಹೌದು ಸರ್.
ಮುಂಚೆ ಇನ್ನೂ ರೇಟು ಡೆವಲಪ್ ಆಗ್ಬೋದು ಅಂತೇಳಿ ಇವಾಗ ಒಂದು 15 ದಿವಸ ಲೇಟಾಗಿ ಬಂದಿದ್ದೀವಿ ಮಾರ್ಕೆಟ್ಗೆ ಅಷ್ಟೇ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ದೇವೇಂದ್ರ ಅಣ್ಣ.
ಯಾವ ಏರಿಯಾಲಿದ್ದು ಬಂದಿರಣ್ಣ ನೀವು?
ನಮ್ಮದು ಆದೋನಿ ಮಂಡಲ ಅಣ್ಣ, ದೊಡ್ಡವರಣ್ಣ ಗ್ರಾಮ.
ಈ ವರ್ಷ ಎಷ್ಟು ಎಕರೆ ಹಾಕಿರಣ್ಣ ಮೆಣಸಿನ್ಕಾಯಿ ನೀವು?
ಅಣ್ಣ, ನಾವು 2 ಎಕರೆ ಹಾಕಿವಣ್ಣ.
ಒಂದು ಎಕರೆಗೆ ಎಷ್ಟು ಬಂದತ್ತ ನಿಮ್ಮ ಖರ್ಚು?
ಅಣ್ಣ, 1 ಎಕರೆ ಲಕ್ಷ ರೂಪಾಯಿ ಬಂದಣ್ಣ.
ಇವಾಗ ಇಳುವರಿ ಹೆಂಗೆ ಬಂದತ್ತಣ್ಣ ಒಂದು ಎಕರೆಗೆ ನಿಮಗೆ?
ಅಣ್ಣ, ಈಗ ಸದ್ಯಕ್ಕೆ ನಮಗೆ ಬಂದಿರೋದು 25 ಚೀಲ ನೋಡೋಣ 2 ಎಕರೆ ಕಲ್ತು.
ಕಟಿಂಗ್ ಮಾಡಿರಣ್ಣ ನೀವು?
ಅಣ್ಣ, ಒಂದು ಕಟಿಂಗ್ ಮಾಡಿವಣ್ಣ, ಎಲ್ಲ 2 ಎಕರೆ ಕಲ್ತು.
ಇವಾಗ ಎಷ್ಟು ವರ್ಷದಿಂದ ನೀವು ಮೆಣಸಿನ್ಕಾಯಿ ಇಡ್ತಾ ಇದ್ದೀರಣ್ಣ?
ಅಣ್ಣ, 8-9 ವರ್ಷ ಆಯ್ತು ಅಣ್ಣ.
ಓದಿದ್ದ ವರ್ಷಕ್ಕೆ ಈ ವರ್ಷಕ್ಕೆ ನಿಮಗೆ ಮೆಣಸಿನ್ಕಾಯಿ ರೇಟು ಹೆಂಗೈತಂತ?
ಅಣ್ಣ, ಹೋದ ವರ್ಷ ರೋಡು ಮುಂಗಡಿ ಮಾರ್ಕೊಂಡ್ರೆ ಪರ್ಲ ಅಣ್ಣ, ಒಳ್ಳೆ ರೇಟ್ ಸಿಕ್ತಿ.
ಹೌದು.
ಈಗ ಮಾರ್ಚ್ ಬಂದಾಲಿಂದ ಏನು ಮಾರ್ಕೆಟೇ ಇಲ್ಲ ಅಣ್ಣ, ಏನು ಮಾರ್ಕೆಟ್ ಇಲ್ಲ.
ಮಾರ್ಚಿದ್ದು ಏನು ಮಾರ್ಕೆಟ್ ಇಲ್ಲ.
ಆಸಿಗೆ ಏಷ್ಯಾಗೆ ಇಟ್ಟಿವಿ ಅಣ್ಣ, ಅದು ಏಷ್ಯಾ ರೇಟ್ ಬರಲ್ಲ, ಏನು ಬರಲ್ಲ. ಇವಾಗ ಕೇಳಿದ್ರೆ 10,000 12,000 ಕೇಳ್ತಾರೆ.
ಇವಾಗ ನೀವು AC ಮಾಲೇನ ಮಾಡ್ತಾ ಇದ್ದೀರಾ, ಫ್ರೆಶ್ ಮಾಲ್ ಮಾಡ್ತಾ ಇದ್ದೀರಾ?
ಇಲ್ಲ ಅಣ್ಣ, ಫ್ರೆಶ್ ಮಾಲೆ.
AC mall ಸತ ನಿಮ್ಮ ಹತ್ರ ಐತೆ ಇವಾಗ?
ಇಲ್ಲ ಅಣ್ಣ, ಕೊಟ್ಬಿಟ್ವಿ.
12,000 ಕೊಟ್ಟಿದೆ. ಇವಾಗ ಫ್ರೆಶ್ ಮಾಲ್ ಹಾಕೊಂಡು ಬಂದಿರಿ 25 ಚೀಲ. ನಿಮಗೆ ಇವಾಗ ಎಷ್ಟು ರೇಟ್ ಹೋದರೆ ನಿಮಗೆ ಗಿಟ್ಟುಬಾಟ್ ಆಗ್ತಣ್ಣ?
ಅಣ್ಣ, ಇದು ಮಾಮೂಲ ಮನುಷ್ಯರೇ ನಷ್ಟ ಬರಬಾರ್ದಪ್ಪ ಅಂದ್ರಗಣ ಒಂದು 20,000 ಒಂಡ್ರಗಣ ಅದ್ರದ್ದಾದ್ರೆ ಸೆರತ್ತಣ.
ಹ್ಞೂ ಹೌದು ಹೌದು.
ನಮಗೆ ಲಾಭ ಬೇಕಂದ್ರೆ ಒಂದು 30ರಿಂದ 35,000 ಹೋಗೋಣ.
ಹ್ಞೂ
ಈಗ ಬೇರೆ ಮಳೆ ವಾತಾವರಣ ಕ್ಲೈಮೇಟಿಗೆ ಅಸಲು ಒಂದು ಒಳ್ಳೆ ಕ್ವಾಲಿಟಿ ಇಲ್ಲ ಅಣ್ಣ.
ಹೌದು ಹೌದು.
ಎಲ್ಲ ಮಜ್ಜಿಗಾಯಿ 100ಕ್ಕೆ 95% ಮಜ್ಜಿಗಾಯಿ.
ಹ್ಞೂ
25 ಚೀಲರಾಗ ಒಂದು 4-5 ಒಳ್ಳೆ ತೇಲವಣ ಅಷ್ಟೇ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸ್ರಣ್ಣ?
ನಮಸ್ಕಾರ ಸರ್. ನನ್ನ ಹೆಸರು ಗುಡ್ಡಪ್ಪ ಹಿರ್ಗಾರ್ ಅಂತ.
ನಿಮ್ದು ಯಾವ ಊರು ರೀ?
ನಾವು ಇದೇ ಅಗಸನಹಳ್ಳಿ, ಬ್ಯಾಡಗಿ ತಾಲೂಕು ಅಗಸನಹಳ್ಳಿ.
ಸರಿ ಸರ್, ಎಷ್ಟು ಎಕರೆ ಇಟ್ಟಿರಿ ನೀವು ಮೆಣಸಿನ್ಕಾಯಿ ಈ ವರ್ಷ?
ಮೆಣಸಿನ್ಕಾಯಿ ಗಿಡ 4 ಎಕರೆ ಹಚ್ಚಿದ್ವಿ ಸರ್. 4 ಎಕರೆ ಹಚ್ಚಿದ್ರು ಸಹಿತ ಅದು ಎಕರೆಗೆ 1 ಕ್ವಿಂಟಲ್ಲು 1.5 ಕ್ವಿಂಟಲ್ ಹಿಂಗೆ ಬರ್ತಾಯಿತ್ತು ಮಾಲು.
ಹ್ಞೂ ಹ್ಞೂ
ಮಾಲು ಬಂದರೂ ಸಹಿತ ಅದಕ್ಕೆ ಬೆಲೆ ಇಲ್ಲ.
ಹ್ಞೂ
ಇವತ್ತು ರೈತ ಅನ್ನೋದು ಒಂಥರ ಕಾಲಾನ್ ಕಸ ಆಗಿರ್ತದೆ. ಹಾಗಾಗಿ ರೈತಗೆ ಯಾವತ್ತೂ ಬೆಲೆ ಇಲ್ಲ.
ಹ್ಞೂ
ಮಾರುಕಟ್ಟೆ ಸಮಿತಿಯಲ್ಲಿ ಕಡಿಮೆ ರೇಟ್ನಲ್ಲಿ ಕಡಿಮೆ ದರಗತಿಯನ್ನು ವ್ಯಾಪಾರ ಮಾಡೋದ್ರಿಂದ ಹೊಲದ ಬೆಲೆನೂ ಕಡಿಮೆ, ಖರ್ಚು ಜಾಸ್ತಿ, ವ್ಯಾಪಾರದಲ್ಲಿ ಕಡಿಮೆ ರೇಟು.
ಹ್ಞೂ ಹೌದು. ಹ್ಞೂ
ಈ ಥರ ಆಗಿ ರೈತರಿಗೆ ಭಾಳ ತೊಂದರೆ ಆಗಿದೆ.
ಹ್ಞೂ
ರೈತರು ಈ ಸಲ ಇನ್ನೊಂದು ಸರಿ ನಾ ಪೈರು ಮಾಡಬೇಕು ಅಂದ್ರೆ ಮನ್ಸು ಬರ್ತಾ ಇಲ್ಲ.
ಹ್ಞೂ ಹೌದೌದು.
ಹಾಗಾಗಿ ಕಷ್ಟದಾಗ ನೀಗ್ತಾ ಇದ್ದಾರೆ ರೈತರು.
ಹ್ಞೂ
ಇದನ್ನು ಸ್ವಲ್ಪ ಮಾರುಕಟ್ಟೆ ಬೆಲೆಯನ್ನು ಹೆಚ್ಚಿಗೆ ಮಾಡಬೇಕು, ರೈತರಿಗೆ ಯಾವುದಾದ್ರೂ ಒಂದು ಸಹಾಯ ಸೌಲಭ್ಯ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ
ಆಮೇಲೆ ನಾವೆಲ್ಲರೂ ಬಗುರ್ಕೊಮ್ ಜಮೀನು ಕಡ್ದವಿ, ಬಗುರ್ಕೊಮ್ ಜಮೀನು ಸಾಗುವಳಿ ಕೊಡ್ಬೇಕು.
ಹ್ಞೂ ಹ್ಞೂ ಹೌದೌದೌದು, ಕರೆಕ್ಟ್.
ನಾವು ಗುಡ್ಡ ಕಡಿದು ಜಮೀನು ಮಾಡ್ತಕ್ಕಂಥ ಜಮೀನಿಗೆ ಸಾಗುವಳಿ ಪತ್ರವನ್ನು ಕೊಡಬೇಕಾಗಿ ವಿನಂತಿಯನ್ನು ನಾವು ದಯವಿಟ್ಟು ನಿಮ್ಮಲ್ಲಿ ಸಹಕಾರದಿಂದ ಕೇಳ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಸ್ವಂತ ಭೂಮಿ ಮಾಡಿದ್ರು ಸಹ ಸ್ವಂತ ಭೂಮಿಯಾಗೂ ಅನ್ನ ಇಲ್ಲ, ಆ ಬಗುರ್ಕೊಮ್ ಜಮೀನು ಸಾಗುವಳಿ ಇಲ್ಲ.
ಹ್ಞೂ ಹೌದು.
ಹಾಗಾಗಿ ರೈತರು ಅನ್ನೋದು ಭಾಳ ಕಷ್ಟ ನೀಗ್ತಾ ಇದ್ದಾರೆ ಸರ.
ಹ್ಞೂ
ನಮಗೆ ಯಾವ ಕಾರಣಕ್ಕೂ ಭೂಮಿ ಸಾಗುವಳಿ ಕೊಡಬೇಕು, ಈ ಬೆಲೆ ಏರಿಕೆಯನ್ನು ಮಾಡಬೇಕು.
ಹ್ಞೂ ಹ್ಞೂ
ಮೆಕ್ಕೆಜೋಳ ಎಕರೆಗೆ 10 ಕ್ವಿಂಟಲ್ 5 ಕ್ವಿಂಟಲ್ ಬರಕತ್ತೇವು, ಮಳೆಗಾಲ ಹೆಚ್ಚಿಗೆ ಆಯ್ತು, ಖರ್ಚು ಜಾಸ್ತಿ ಆಯ್ತು.
ಮೆಕ್ಕೆಜೋಳ. ಹ್ಞೂ
ಹಾಗಾಗಿ ರೈತರ ಕಣ್ಣಾಗ ನೀರಿಲ್ಲ, ನೆತ್ರ ಬಂದವು,
ಹ್ಞೂ ಹ್ಞೂ
ನೆತ್ರ ಬರೋ ಅಂತ ಹೊರೆ ಐತಿ.
ಹ್ಞೂ
ಇದನ್ನು ತಾವೆಲ್ಲರೂ ಸ್ವಲ್ಪ ಸಹಕರಿಸಿ ನಮಗೆ ಬೆಲೆಯನ್ನು ಹೆಚ್ಚಿಗೆ ಮಾಡಿಕೊಡ್ತಕ್ಕಂಥ ವಿಚಾರಗಳನ್ನು ನೀವೆಲ್ಲರೂ ಸಹಕರಿಸಿ ಮಾಡಿಕೊಡ್ಲೇಬೇಕು.
ಹ್ಞೂ ಹ್ಞೂ
ಆ ಒಂದು ಮಾತನ್ನು ದಯವಿಟ್ಟು ನಾವು ಕೇಳ್ತಾ ಇದ್ದೀವಿ.
ಹ್ಞೂ
ನೀವೆಲ್ಲರೂ ಒಂದು ಬೆಲೆಯನ್ನು ನೀಡಬೇಕಾಗಿ ವಿನಂತಿ.
ಹೌದೌದು ಹೌದೌದು.
ಯಾಕೆ ಬಂಡವಾಳ ಇಲ್ಲಲ್ಲ, ಬಂಡವಾಳ ನೇರವಾಗಿ ಕರೆಕ್ಟಾಗಿ ಬಂದರೆ ಅದಕ್ಕೂ ಅದಕ್ಕೂ ಸರಿಯಾಗಿ ನಮಗೆ ಸ್ವಲ್ಪ ಊಟಕ್ಕೆ ಸಿಗ್ತದೆ.
ಹ್ಞೂ ಹೌದೌದೌದು ಹೌದು.
ಬಂಡವಾಳ ಇಲ್ಲ, ರೇಟ್ ಇಲ್ಲ, ಖರ್ಚು ಜಾಸ್ತಿ,
ಹಾಂ, ಇಳುವರಿ ಕಮ್ಮಿ ಆಯಿತು, ರೇಟ್ ಕಮ್ಮಿ ಆಯಿತು.
ಇಳುವರಿ ಕಮ್ಮಿ, ರೇಟ್ ಬೇರೆ ಇಲ್ಲ.
ಹೌದೌದು.
ಹಿಂಗಾಗಿ ಸ್ವಲ್ಪ ಕಷ್ಟ ನೀಗ್ತಾ ಇದಾವೆ. ತಾವೆಲ್ಲರೂ ಸಹಕರಿಸಿ ಅಂದ್ರೆ ನಮ್ಮನ್ನು ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ.
ನೋಡಿರಲ್ಲ ಈ ಬ್ಯಾಡಿಗೆ ಮಾರ್ಕೆಟ್ ಮಾಹಿತಿ. ಇನ್ನೂ ರೀತಿ ವಿಡಿಯೋಗಳು ಬೇರೆ ಬೇರೆ ಮಾರ್ಕೆಟ್ದಲ್ಲಿ ಮಾಡ್ತಾ ಇರ್ತಿದ್ದೀವಿ. ಹಾಗಾಗಿ ನೀವು ಆ ವಿಡಿಯೋಗಳು ನೋಡೋಕೆ ನಮ್ಮ Mohan Agri Mall YouTube channel subscribe ಮಾಡ್ಕೊಳ್ಳಿ.